ಬಹಳ ದಿನಗಳಿಂದನೂ ಕೂಡ ತಾವು ಅವರು ಅದನ್ನ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದಾರೆ. ಆ ಪ್ರತಿಪಾದನೆಯ ಮುನ್ನೆಲೆಯಾಗಿ ಈಗಾಗಲೇ ಅನೇಕ ವಿಚಾರಗಳನ್ನ ವೇದಿಕೆ ಮೇಲಿರುವಂಥ ಎಲ್ಲ ನಾಯಕರು ಮಾತಾಡಿದರೆ ತಮಗೂ ಕೂಡ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಾವಿಲ್ಲಿ ಬಹಳಷ್ಟು ಮಾತಾಡೋದಿದೆ, ಆದರೆ ಸಮಯದ ಅಭಾವದಿಂದ ಕೆಲವೊಂದು ಎರಡು ಮಾತುಗಳನ್ನ, ಈ 5 ಲಕ್ಷಣಗಳು ನಮಗಿದಾವೆ ಇಲ್ಲ ಅನ್ನೋದನ್ನ ನಾವು ಹೇಳಬೇಕಾಗಿದೆ ಮತ್ತು ನಮ್ಮನ್ನು ಪ್ರಶ್ನೆ ಮಾಡೋರು ಕೂಡ ಇವ್ರಿಗೆ ಇದೇ ಇಲ್ಲ ಅನ್ನೋದು ಅವರು ತಿಳ್ಕೊಬೇಕಾಗಿದೆ. ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ. ಮೊಟ್ಟ ಮೊದಲನೇದಾಗಿ ನಾನು ಯಾರನ್ನು ದೂಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಬಹಳ ವ್ಯವಸ್ಥಿತವಾಗಿ ಅವರು ನಮಗೆ ಮಾತ್ರ ಲಕ್ಷಣಗಳಿದಾವೆ, ಈ ರಾಜ್ಯದಲ್ಲಿ ಯಾವುದೇ ಒಂದು ಜನಾಂಗಕ್ಕೆ ಈ 5 ಲಕ್ಷಣಗಳಿಲ್ಲ ಅನ್ನೋದು ಪ್ರತಿಪಾದನೆ ಒಂದು ಸುಳ್ಳನ್ನ 1000 ಸಲ ಹೇಳಿದ್ರೆ ಸತ್ಯ ಆಗುತ್ತೆ ಅನ್ನತ್ತಾರಲ್ಲ, ಆ ರೀತಿಯಲ್ಲಿ ಕೆಲವೊಂದಿಷ್ಟು ಜನ ಅದನ್ನ ಪ್ರತಿಪಾದನೆ ಮಾಡ್ತಾ ಬರ್ತಾ ಇದ್ದಾರೆ. ನಾನು ಒಂದೇ ಒಂದು ನಿಮ್ಮೆಲ್ಲ ವಿನಂತಿ ಮಾಡ್ಕೊಂತ ಇದ್ದೀನಿ. ಬಹಳಷ್ಟು ಮಾತಾಡೋದಿದೆ, ಅಣ್ಣವರು ಮಾತಾಡ್ತಾರೆ ಅದ್ರ ಬಗ್ಗೆ. VL Patil ಅವರ ಒಂದು ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಎಂದೋ ಈ ಒಂದು ಕುರುಬ ಸಮಾಜ ಮತ್ತು ನಾಯಕ ಸಮಾಜ ಇತರ ಸಮುದಾಯಗಳನ್ನ STಗೆ ಸೇರ್ಪಡೆಗಾಗಿ ಕಳಿಸಿಕೊಟ್ಟಿತ್ತು. ಆದ್ರೆ ಸಮಂಜಸವಾಗಿ ಕೆಲಸ ಮಾಡಲ್ಲಿ ಬಹಳಷ್ಟು ಜನ ಎಡವಿದ್ದೀರಿ. ಆದ್ರೆ ಇನ್ನು ಮುಂದೆ ಎಡವಕ್ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಅದ್ರ ಬಗ್ಗೆ ಜ್ಞಾನ ಬಂದಿದೆ, ನಾವೇನು ಅನ್ನೋದು ನಿಮಗೂ ಕೂಡ ಗೊತ್ತಾಗಿದೆ. ಆದ್ರೆ ಅದನ್ನು ವ್ಯವಸ್ಥಿತವಾಗಿ ಪ್ರತಿ ತಾಲೂಕಲ್ಲೂ ಕೂಡ 5 ಜನ ಮನೆ ಮಠ ಎಲ್ಲವನ್ನ ಬಿಟ್ಟು ಕೆಲಸ ಮಾಡುವಂತ ಜನ ಬೇಕಾಗಿದೆ. ಕೇವಲ ಒಂದು ವೇದಿಕೆಯಲ್ಲಿ ಮಾತಾಡಿ ನನಗ್ಯಾಕಪ್ಪ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅವ್ರು ಬರ್ಬೇಕಾಗಿತ್ತು ಅನ್ನೋ ಮನೋಭಾವನೆ ಬಿಟ್ಟು ನಾನು ಬಂದಿದ್ದೀನಿ ನಾನ್ ಮಾಡ್ತೀನಿ ಅನ್ನೋ ಮನೋಭಾವನೆ ನೀವು ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ಕುರುಬ ಸಮಾಜ ST ಸೇರಕ್ಕೆ ಕ್ಷಣ ಮಾತ್ರ ಅಂತ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಯಾವುದೇ ರಾಜ್ಯದಲ್ಲಿ ಹೋಗಿ ಬುಡಕಟ್ಟು ಲಕ್ಷಣ ಇರುವಂತ ಕೆಲವು ಜಾತಿಗಳಲ್ಲಿ ಪ್ರಮುಖ ಜಾತಿ ಕುರುಬ ಜಾತಿ. ಉತ್ತರ ಭಾರತದಲ್ಲಿ ಅನೇಕ ಬೇರೆ ಬೇರೆ ಪದಗಳಿಂದ ಕರ್ಕೊಳ್ತಿರ್ಬೋದು, ರಾಜ್ಯದಲ್ಲಿ ಬೇರೆ ಬೇರೆ ಪದಗಳಿಂದ ಕರ್ಕೊಂತಿರ್ಬೋದು. ರಾಜ್ಯದಲ್ಲಿ ಆರ್ಟಿಕಲ್ 342ರ ಅನುಗುಣವಾಗಿ ಏನು ARI 80ರಲ್ಲಿ ಒಂದು ಕೇಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವ ST ಒಳಗಿರುವ ಪರ್ಯಾಯ ಪದಗಳು ಸೇರ್ಬೇಕು ಅನ್ನೋ ಒಂದು ವಾದ ಮಂಡನೆ ಆಗುತ್ತೆ. ಅವನು ಆಯೋಗದಲ್ಲೂ ಕೂಡ ಯಾರ್ಯಾರಿಗೆ ST ಲಕ್ಷಣಗಳಿವೆ ಅವನ್ನ ರೆಕಮೆಂಡ್ ಮಾಡ್ಬೇಕಂತ ಆಗುತ್ತೆ. ಅದರಿಂದ ಆಗಿರೋದು ವಿನಃ ಯಾರೋ ಒಬ್ರು ಅಧಿಕಾರದಲ್ಲಿದ್ದಾರೆ, ನಮ್ಮವರು ಅಧಿಕಾರದಲ್ಲಿದ್ದಾರೆ, ಆದ್ರಿಂದ ಒಂದು ಸಂವಿಧಾನದ ಹಕ್ಕನ್ನ ನಾವು ಕಬಳಿಸ್ಬಿಡೋಣ ಬಿಡೋಣ ಅಂತ ಯಾರು ಕೂಡ ಇಲ್ಲಿ ಪ್ರಯತ್ನ ಪಡ್ತಾ ಇಲ್ಲ. ಇದನ್ನ ಕಬಳಿಸ್ತಾ ಇದ್ದಾರೆ ಅನ್ನೋರು ಕೂಡ ಇದನ್ನ ಗಮನದಲ್ಲಿಟ್ಕೋಬೇಕು. ಒಬ್ರು ಯಾರು ಹಿಂದೆ ಮಾತಾಡಿದ್ರು ಅವರು ಕೂಡ 2005ರಲ್ಲಿ ಸದನದಲ್ಲಿ ಮಾತಾಡ್ತಾರೆ. ಏನಂತ ಅಂದ್ರೆ ಈಗಿರೋ 3.5% ಅನ್ನ ನೀವು 7% ಮಾಡ್ಕೊಂಡು ಬರ್ಬೋದು, ಒಳಗಡೆ ನಮ್ದೇನು ಅಭ್ಯಂತರ ಇಲ್ಲ. ನೀವೇ ಮಾತಾಡಿದ್ದೀರಿ ಸದನದಲ್ಲಿ 2012ರಲ್ಲಿ ಒಂದು ವೇದಿಕೆಯಲ್ಲಿ, ಮತ್ತೆ ನೀವು ಬೇರೆಯವ್ರು ಬಂದು ಸೇರ್ತಾ ಇದ್ದೀರಿ ಅಂತ. ಅದಕ್ಕೆ ಅನೇಕ ದಾಖಲೆಗಳಿವೆ.
ಮಾತಾಡೋದು ಯಾರಾದರೂ ಮಾತಾಡ್ಬೋದು, ದಾಖಲೆ ನೀವು ಮಾತಾಡಿದ್ದನ್ನ ನೀವು ಮರ್ತಿದ್ದೀರಿ ಅನ್ನೋದನ್ನ ನಾನು ಈ ರಾಜ್ಯದ ವಕೀಲರಿಗೆ ಮತ್ತು ಬುಡಕಟ್ಟುಗಳ ಬಗ್ಗೆ, ಎಲ್ಲಾ ಬುಡಕಟ್ಟುಗಳ ಬಗ್ಗೆ ಎಲ್ಲ ನಿಮಗೆ ಭಾರಿ ಗೌರವ ಇರಬೇಕಾಗಿತ್ತು. ಎಲ್ಲೋ ಒಂದ್ ಕಡೆ ಈ ರೀತಿಯಾಗಿ ನಮ್ಮ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ಕೊಂಡಿದ್ರೆ ಅವ್ರದ್ದೊಂದೇ ಜಾತಿ ಇವತ್ತು SC or ST ಒಳಗಿರ್ತಿತ್ತು. ನಿಮ್ಮಂಥವ್ರು ಇದನ್ನ ಅನ್ಕೊಳ್ಳೋದು ಎಷ್ಟು ಸರಿ ಅನ್ನೋದನ್ನ ನಾನು ಈ ವೇದಿಕೆ ಮೂಲಕ ನಿಮ್ಮನ್ನ ಪ್ರಶ್ನೆ ಮಾಡ್ತಾ, ಇನ್ನು ಮುಂದಾದ್ರೂ ನೀವು ಎಲ್ಲರ ಪಾಲಿನ ಅಂಬೇಡ್ಕರ್ ಆಗುವಂತ ಪ್ರಯತ್ನ ಮಾಡಿ ಅಂತ ನಾನು ನಿಮಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಮತ್ತು ಈ ವೇದಿಕೆಗೆ ಇನ್ನೂ ಕೂಡ ಬಹಳಷ್ಟು ಮಾತಾಡೋದಿದೆ, ಮುಂದಿನ ದಿನದಲ್ಲಿ ಮಾತಾಡುವಂತ ಪ್ರಯತ್ನ ಮಾಡ್ತೀವಿ. ಉಳಿದ ವಿಷಯವನ್ನ ನಮ್ಮ ತೇಜಣ್ಣವರು ಉಳಿದವರೆಲ್ಲರೂ ಮಾತಾಡ್ತಾರೆ ಅಂತ ನಾನು ಹೇಳ್ತಾ, ಪ್ರತಿ ಊರಲ್ಲೂ ಕೂಡ ನಾವು ಈಗಾಗಲೇ ಒಂದೇ ಒಂದು ಸಂಬಂಧ ಇಲ್ಲ ಅನ್ನೋದು ಆಧಾರದ ಮೇಲೆ ಉತ್ತರ ಭಾರತದ ಯಾವುದೇ ರಾಜ್ಯದಲ್ಲಿ ಹೋದ್ರೂ ವಾಲ್ಮೀಕಿ ಯಾರಂತ ಗೊತ್ತು. ಆದ್ರೆ ಈ ರಾಜ್ಯದಲ್ಲಿ 96ರಿಂದ ವಾಲ್ಮೀಕಿ ಅಂತ ತಮ್ಮನ್ನ ತಾವು ಕರ್ಕೊಂಡವರು ಯಾರಂತನೂ ನಿಮಗೂ ಗೊತ್ತು, ಜಗತ್ತಿಗೂ ಗೊತ್ತು. ಆದ್ರೆ ಇದನ್ನ ಮತ್ತೊಮ್ಮೆ ನಾವು ಪ್ರಚಾರಕ್ಕೆ ತರಬೇಕಾಗಿದೆ ಅನಿವಾರ್ಯ. ಎದುರಾಳಿಗಳನ್ನ ಮಣಿಸ್ಬೇಕಾದ್ರೆ ಮೊದಲು ನಯವಿನಯದಿಂದ, ಆ ನಂತರದಿಂದ ವಿಪಕ್ಷದಿಂದ ಇನ್ನೊಂದು ಕಡೆ ನಾವು ಮತ್ತೊಮ್ಮೆ ಅನಿವಾರ್ಯವಾಗಿ ನಾವು ನೀವೇನು ಅನ್ನೋದನ್ನ ಹೇಳುವಂತ ಪ್ರಯತ್ನ ಆಗುತ್ತೆ. ಅದಾಗಕ್ಕೆ ಅವಕಾಶ ಕೊಡಬಾರ್ದು ಅಂತ ನಾನು ತಮ್ಮನ್ನ ವಿನಂತಿಸ್ಕೊಳ್ತಾ, ರಾಜ್ಯ ಕುರುಬ ಸಂಘ ಯಾವ ಗುಂಪಿಗೆ ಸೇರ್ಬೇಕು ಅಂತಂದ್ರೆ ಇಲ್ಲಿ ಆಲ್ರೆಡಿ ಕರ್ನಾಟಕದ 1950ರಲ್ಲಿ ಎಷ್ಟದಲ್ಲಿ 15ರಲ್ಲಿ ಜೇನು ಕುರುಬದ, 16ರಲ್ಲಿ ಕಾಡು ಕುರುಬ ಇದೆ. ಮೊನ್ನೆ ಮೊನ್ನೆ ಕಾಡು ಕುರುಬದ ಪರ್ಯಾಯ ಪದ ಏನು ಪರ್ಯಾಯ ಪದ ಬೆಟ್ಟ ಕುರುಬ ಸೇರಿದೆ. ಅದೇ ರೀತಿ ಗೊಂಡ ಕುರುಬದ ಪರ್ಯಾಯ ಪದ 9ರಲ್ಲಿ ಈ ಕುರುಬ ಸೇರ್ಬೇಕಾಗಿರೋದ್ರಿಂದ ಅದರ ತಕ್ಕಂಗೆ ಸಮಾಜವನ್ನ ಸಂಘಟನೆ ತಾವುಗಳು ಮಾಡಬೇಕು ಅಂತ ತಮ್ಮನ್ನು ವಿನಂತಿಸಿಕೊಳ್ತಾ ನಾನು ಮಾತಿಗೆ ವಿರಾಮ.